ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕಾವೇರಿ ಅವರಿಂದ ದೊಡ್ಡ ಮಹಾ ಸತ್ಯವನ್ನು ಓಪನ್ ಮಾಡಿಸೇ ಬಿಟ್ರು ಲಾಯರ್ ಸೌದಾಮಿನಿ. ಹಾಗಿದ್ರೆ ಸೌದಾಮಿನಿ ಮುಂದೆ ತನ್ನ ಮುಖವಾಡ ಕಳ್ಸಿಟ್ರ ಕಾವೇರಿ? ಏನದಪ್ಪ, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಜೈಲು ಪಾಲಾಗಿದ್ದಾರೆ. ಜೈಲಿನಲ್ಲಿ ಸೌದಾಮಿನಿಯವ್ರ ಮುಂದೆ ಸಿಕ್ಕಿ ಬೀಳ್ತಾರೆ. ಅವರು ಸುಳ್ಳಿನ ಸತ್ಯ ಸೌದಾಮಿನಿಗೆ ಗೊತ್ತಾಗ್ಬಿಡತ್ತೆ. ಹಾಗಾಗಿ ಇಲ್ಲಿ ಸೌದಾಮಿನಿಯವರು ನನಗೆ ಹಸಿ ಸತ್ಯ ಬೇಕು ಅಂತ ಹೇಳಿ, ಇಲ್ಲ ಅಂದರೆ ನಿಮ್ಮನ್ನು ಕಾಪಾಡೋಕ್ಕಾಗೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವೈಷ್ಣವ್ಗೂ ಕೂಡ ನಿಮ್ಮಮ್ಮನ ಸತ್ಯ ಹೇಳುವ ಹಾಗೆ ಮಾಡಿ ಅಂತ ಹೇಳಿಯೂ ಸೌದಾಮಿನಿಯವರು ಅಲ್ಲಿಂದ ಹೋಗ್ತಾರೆ. ತದನಂತರ ವೈಷ್ಣವ್ ಅಮ್ಮನ ಮುಂದೆ ನಿಂತು, ಅಮ್ಮ ದಯವಿಟ್ಟು ಸತ್ಯ ಹೇಳಮ್ಮ ಅಂತ ಆಣೆ ಪ್ರಮಾಣ ಎಲ್ಲವನ್ನ ಕೂಡ ಮಾಡಿಸ್ಕೋತಾರೆ. ಯಾವುದೇ ಆಣೆ ಪ್ರಮಾಣಕ್ಕೂ ಕಾವೇರಿ ಬಗ್ಗೋದು ಇಲ್ಲ, ಜಗ್ಗೋದು ಇಲ್ಲ. ಆಕೆ ತನ್ನನ್ನು ಉಳಿವಿಗೆ ಏನು ಬೇಕಿದ್ರೂ ಮಾಡೋಕೆ ರೆಡಿ ಇರ್ತಾರೆ. ಆಕೆ ತನ್ನ ಸ್ವಾರ್ಥಕ್ಕೆ ಯಾರನ್ನ ಬೇಕಿದ್ರೂ ಮಣ್ಣು ಮಾಡ್ತಾರೆ. ಆದರೆ ಇವತ್ತು ಇಷ್ಟೆಲ್ಲ ಮಾಡ್ತಿರೋದೇ ಅವರ ಪುಟಗೋಸ್ಕರ. ಆದರೆ ಅವರ ಪುಟ್ಟ ಮೇಲೆ ಆಣೆ ಇಟ್ಟರು ಕೂಡ ಸತ್ಯ ಹೇಳ್ದೆ ಜಾರ್ಕೋತಿದ್ದಾರೆ ಕಾವೇರಿಯವರು. ಯಾವುದೇ ಆಣೆ ಬಶ್ಗೂ ನಾನು ಜಗ್ಗಿ ಸತ್ಯ ಹೇಳ್ತೀನಿ ಅನ್ಕೋಬೇಡ ಪುಟ್ಟ, ಯಾವುದೇ ಕಾರಣಕ್ಕೂ ನನ್ನ ಹಳ್ಳವನ್ನು ನಾನೇ ತೋಡ್ಕೊಳ್ಳೋದಿಲ್ಲ ಅಂತ ಮನಸ್ಸಿನಲ್ಲಿ ಅನ್ಕೊಂಡಂಥ ಕಾವೇರಿ, ಏನು ಮಾತಾಡ್ತಿದ್ಯಾ ಪುಟ್ಟ, ಇವತ್ತು ಅಮ್ಮನ ಮೇಲೆ ಪ್ರಮಾಣ ಮಾಡಿಸ್ಕೋತಿದ್ಯಲ್ಲ ಅಮ್ಮನ ಹತ್ರ, ಇಂಥ ಬದುಕು ಬೇಕಾಗಿದೆಯಾ? ಅದರರ್ಥ ಮಗನೇ ಅಮ್ಮನ ಮೇಲೆ ಡೌಟ್ ಪಡ್ತದಾನಂತಲ್ವ? ಮಗ ಅಮ್ಮನ ಮೇಲೆ ಡೌಟ್ ಪಟ್ಟರೆ ಇಂಥ ಬದುಕು ಯಾಕೆ ಬೇಕು? ಆ ದೇವರು ಬಂದು ನನ್ನ ಈಗಲೇ ಕರೆದುಕೊಂಡು ಹೋಗ್ಬಿಡ್ಬಾರ್ದ? ನಾನು ಎಂಥ ಪಾಪ ಮಾಡಿದ್ದೀನಿ, ಯಾರ್ದೋ ಪಾಪ ಕೋಪಕ್ಕೆ ನಾನು ಬಲಿಯಾಗ್ತಾ ಇದ್ದೀನಿ ಅಂತ ತುಂಬ ನೊಂದ್ಕೋತಿದ್ದಾರೆ. ಈ ಕಡೆ ವೈಷ್ಣವ್, ಅಮ್ಮ ಕೀರ್ತಿ ಹೇಳಿದ್ರಲ್ಲಿ ಯಾವುದಾದ್ರೂ ಒಂದು ಸುಳ್ಳಿದ್ರು ಒಂದು ಸತ್ಯ ಇದ್ರು ಹೇಳ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಏನು ಮಾತಾಡ್ತಿದ್ಯಾ ಪುಟ್ಟ ನೀನು? ಕೀರ್ತಿ ಹೇಳಿದ್ರಲ್ಲಿ ಯಾವುದೂ ಕೂಡ ಸತ್ಯವನೇ ಇಲ್ಲ ಅಂದಮೇಲೆ ಯಾವೊಂದು ಸತ್ಯವನ್ನು ಯಾವೊಂದು ಸುಳ್ಳನ್ನು ಹೇಳಿ, ಅವಳು ಹೇಳ್ತಿರುವುದೆಲ್ಲ ಎಲ್ಲವೂ ಕೂಡ ಸುಳ್ಳೆ ಅಂತ ಹೇಳ್ತಾರೆ. ಜೊತೆಗೆ ನೀನು ಯೋಚನೆ ಮಾಡಿದ್ಯಾ ಪುಟ್ಟ, ಯಾರೇ ಒಂದು ಮರದಿಂದ ಬಿದ್ದರೂ ಕೂಡ ತುಂಬಾ ಪೆಟ್ಟಾಗತ್ತೆ, ಗಾಯ ಆಗುತ್ತೆ. ಆದರೆ ಕೀರ್ತಿ ಹೇಳ್ತಿರೋದು ನಾನು ಬೆಟ್ಟದಿಂದ ತಳ್ಳಿದೆ ಅಂತ. ಬೆಟ್ಟದಿಂದ ತಳ್ಳಿದ ಹುಡುಗಿಗೆ ಏನೂ ಗಾಯನೇ ಆಗಿಲ್ಲ. ನೀನು ನೋಡಿದ್ಯಾ ಅವಳು ಹೇಗೆ ಬಂದು ಮನೆಗೆ ಅಂತ, ಡೈರೆಕ್ಟ್ ಪಾರ್ಲರಿಂದ ಬಂದಾಗಿತ್ತು ಅಂತ ಹೇಳ್ತಿದ್ರೆ ಈ ಕಡೆ ವೈಷ್ಣವ್ಗೂ ಕೂಡ ಅದೇ ರೀತಿ ಅನ್ನಿಸ್ತದೆ, ಹೌದಲ್ವಾ, ಅವಳಿಗೇನೂ ಕೂಡ ಪೆಟ್ಟೆ ಆಗಿಲ್ಲ ಅಲ್ವಾ ಅಂತ. ತದನಂತರ ಕಾವೇರಿಯವರು, ನೋಡು ಪುಟ್ಟ, ಅವಳು ಇಷ್ಟು ದಿನ ಎಲ್ಲಿ ಹೋಗಿದ್ದೆ, ಏನು ಮಾಡ್ತಿದ್ದೆ, ಯಾಕೆ ಬರಲಿಲ್ಲ ಅಂತ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಲು ಅಂತ ಅನ್ಕೊಂಡ್ಯಾ? ಅವಳು ಉತ್ತರ ಕೊಡಲೇ ಇಲ್ಲ, ಅದರಿಂದ ಎಸ್ಕೇಪ್ ಆದ್ಲು ಅಂದಾಗ, ಹೌದಮ್ಮ ಖಂಡಿತವಾಗ್ಲೂ ನಾವು ಕೇಳಿದರೆ ಅದಕ್ಕೆ ಉತ್ತರ ಕೊಡಲಿಲ್ಲ ಕೀರ್ತಿ ಅಂತ ವೈಷ್ಣವ್ ಹೇಳ್ತಾನೆ. ತದನಂತರ ಕಾವೇರಿಯವರು, ಇಲ್ಲಾದ್ರೂ ಗೊತ್ತಾಗ್ತಿದೆ ಅಲ್ವಾ ಪುಟ್ಟ, ಅವಳು ಯಾಕೆ ಲಕ್ಷ್ಮಿ ಇದ್ದಾಗ ಬರಲಿಲ್ಲ, ಲಕ್ಷ್ಮಿ ಇದ್ದಾಗಲೇ ಬರ್ಬಹುದಿತ್ತಲ್ವ? ಯಾಕೆ ಅಂದರೆ ಅವಳಿಗೆ ನೀನು ಬೇಕಾಗಿತ್ತು, ಈಗ ಲಕ್ಷ್ಮಿ ತೀರು ಹೋಗಿದ್ದಾಳೆ ಅಂತ ಗೊತ್ತಾಯಿತು, ಅದೇ ಕಾರಣಕ್ಕೆ ಈ ಒಂದು ಸಂದರ್ಭವನ್ನು ಯೂಸ್ ಮಾಡಿಕೊಂಡಿದ್ದೆ ಇಲ್ಲಿ ಅದಕ್ಕೆ ಅಡ್ಡಲಾಗಿರೋದು ಈಗ ನಾನು ಮಾತ್ರ, ಅದಕ್ಕೆ ನಾನು ಕಳಿಸ್ಬಿಟ್ರೆ ಅನ್ನೋ ಕಾರಣಕ್ಕೆ ಈ ರೀತಿಯೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನನ್ನ ವಿರುದ್ಧ ಸಂಚು ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತಾನೆ ಅವಳು ಇಷ್ಟೆಲ್ಲ ಡ್ರಾಮಾ ಮಾಡ್ತಿರೋದು ಅಂದಾಗ, ಹೌದು ಅಮ್ಮ, ನೀನು ಹೇಳ್ತಿರೋ ಮಾತಲ್ಲಿ ಸತ್ಯ ಇದೆ, ಖಂಡಿತವಾಗ್ಲೂ ಕೀರ್ತಿ ಇದೇ ಕಾರಣಕ್ಕೆ ಮಾಡ್ತಿದ್ದಾಳೆ. ನಾನಂತೂ ಯಾವುದೇ ಕಾರಣಕ್ಕೂ ಅವ್ರ ಮಾತನ್ನು ನಂಬಿ ನಿನ್ನ ಮೇಲೆ ಅನುಮಾನ ಪಡುವುದಿಲ್ಲ. ಖಂಡಿತ ನಿನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗೇ ಹೋಗ್ತೀನಿ, ನನ್ನಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳಿ ವೈಷ್ಣವ್ ಹೊರಟು ಲಾಯರ್ಗೆ ಕಾಲ್ ಮಾಡ್ತಾರೆ. ಲಾಯರ್ ಹತ್ರ ಇದನ್ನೇ ಹೇಳಿದಾಗ ನೀವು ಹೇಳ್ತಿರೋದ್ರಲ್ಲೂ ಲಾಜಿಕ್ ಇದೆ, ಆದರೆ ಎದುರುಗಡೆಯವರು ಅದನ್ನು ಒಪ್ಕೋಬೇಕಾಗತ್ತಲ್ವಾ ಅಂತ ಹೇಳ್ತಿದ್ದಾರೆ. Because ಕೀರ್ತಿಗೆ ಪೆಟ್ಟಾಗಿಲ್ಲ, ಇಷ್ಟು ದಿನ ಎಲ್ಲಿದ್ಲು, ಏನಕ್ಕೂ ಕೂಡ ಉತ್ತರ ಕೊಡ್ತಿಲ್ಲ ಅಂತ ವೈಷ್ಣವ್ ಹೇಳಿರ್ತಾರೆ. ಏನು ಮೇಡಮ್ ಈ ರೀತಿ ಸಾಕ್ಷಿ ಕೊಡೋದಕ್ಕೆಲ್ಲ ಈ ರೀತಿ ಮಾತಾಡಿದ್ರೆ ನಾವೇನು ಮಾಡೋಕ್ಕಾಗುತ್ತೆ, ನಮ್ಮಮ್ಮ ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಏನೋ ಹೇಳ್ತಿದ್ರ ತಪ್ಪು ಮಾಡಿಲ್ಲ ಅಂತ, ಆದರೆ ನಾನು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ಯಾವ್ದು ಸರಿ ಯಾವ್ದು ತಪ್ಪು, ಯಾರು ಹೇಗೆ ಬಿಹೇವ್ ಮಾಡ್ತಾರೆ, ಹೇಗೆ ಮಾತನಾಡ್ತಾರೆ, ಸತ್ಯ ಹೇಗಿರುತ್ತೆ, ಸುಳ್ಳು ಹೇಗಿರುತ್ತೆ, ಪ್ರತಿಯೊಂದು ಕೂಡ ನನಗೆ ಗೊತ್ತಿರುತ್ತೆ ಅಂತ ಹೇಳಿ ಈ ಕಡೆ ವೈಷ್ಣವ್ಗೆ ನೇರವಾಗಿ ನಿಮ್ಮಮ್ಮ ಅಪರಾಧಿ ಅಂತ ಹೇಳೋಕೆ ಮುಂದಾಗ್ತಿದ್ದಾರೆ. ಜೊತೆಗೆ ನಿಮಗೆ ಹರ್ಟ್ ಆಗ್ಬೋದು ನಾನು ಈ ರೀತಿ ಮಾತಾಡಿದ್ದೀನಿ ಅಂತ, ಬಟ್ ನಾನು ಒಬ್ಬ ಫೇಮಸ್ ಲಾಯರ್, ಅದಕ್ಕೆ ನೀವು ಎಲ್ಲವನ್ನ ಕೂಡ ಸಹಿಸ್ಕೋಬೇಕು ಅಂತಾರೆ. ಹೌದಾ ಮೇಡಮ್, ನೀವು ಫೇಮಸ್ ಲಾಯರಾ, ಹಾಗಿದ್ರೆ ನೀವು ನಂಬರ್ 1 ಲಾಯರ್ ಅಂತ ನಾನು ಒಪ್ಕೋಬೇಕು ಅಂದರೆ ನಮ್ಮಮ್ಮನ ಹೊರಗಡೆ ತನ್ನಿ ಕೇಸನ್ನ ಅಂತ ಕಾಲ್ ಕಟ್ ಮಾಡ್ತಾರೆ. ಬಿಸಿ ರಕ್ತ ಈ ರೀತಿ ಆಡಿಸ್ತದೆ, ಹಾಗಂತ ಮಾತ್ರಕ್ಕೆ ನಿನ್ನ ಹತ್ರ ಸಾಬೀತು ಮಾಡೋ ಅವಶ್ಯಕತೆ ನನಗಿಲ್ಲ ಅಂತ ಸೌದಾಮಿನಿ ಅನ್ಕೋತಾರೆ. ತದನಂತರ ವೈಷ್ಣವ್ ಬಿಟ್ಟಿದ್ದ ಕೀರ್ತಿ ಬಳಿಗೆ ಹೋಗಿದ್ದಾರೆ. ಕೀರ್ತಿನ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ಈ ರೀತಿ ಮಾಡಿದೆ, ನೀನು ಕಾಣಿಸ್ತಾ ಇದ್ದಾಗ ನಿನಗೆ ಆ ರೀತಿ ತೊಂದರೆ ಆದಾಗ ನೀನು ಸತ್ತೇ ಹೋಗ್ಬಿಟ್ಟೆ ಅಂದ್ಕೊಂಡಾಗ ನಾನು ತುಂಬಾ ನೊಂದ್ಕೊಂಡೆ, ಯಾಕಂದರೆ ನಾನು ಒಬ್ಬ ಒಳ್ಳೆ ಫ್ರೆಂಡ್ ನನ್ನಿಂದ ದೂರ ಆದರು ಅಂತ. ಆದರೆ ಇವತ್ತು ಬಂದು ನಮ್ಮಮ್ಮನ ಮೇಲೆ ಆಪಾದನೆ ಮಾಡ್ತಿದ್ಯಾ, ಜೈಲಿಗೆ ಕಳ್ಸಿದ್ಯಾ, ಲಕ್ಷ್ಮಿಯವ್ರು ಕೂಡ ನನ್ನನ್ನು ಬಿಟ್ಟು ಹೋಗಿದ್ದಾರೆ, ಇರೋದು ಅಮ್ಮ, ಅಮ್ಮನೂ ಕೂಡ ಬಿಟ್ಟು ಕಳಿಸ್ಬಿಟ್ಟಿಯಲ್ಲ, ಜೈಲಿಗೆ ಕಳಿಸ್ಬಿಟ್ಟಿಯಲ್ಲ, ಯಾಕೆ ರೀತಿ ಮಾಡಿದೆ ಕೀರ್ತಿ? ಹೌದು, ಇಷ್ಟು ದಿನ ಎಲ್ಲಿ ಹೋಗಿದೆ ನೀನು? ಈ ಪ್ರಶ್ನೆಗೆ ಉತ್ತರ ಕೊಡು, ನೀನು ಉತ್ತರ ನಂಗೆ ಬೇಕೇ ಬೇಕು ಅಂದಾಗ ಈ ಕಡೆ ಕೀರ್ತಿ ಅಂತೂ ನನಗೆ ಕೀರ್ತಿಯಾಗಿ ಇದು ಇದು ಸಾಕಾಗೋಗಿದೆ ಬೆಳಗ್ಗೆಯಿಂದ ಅಂತ ಹೇಳ್ತಾಳೆ. ಏನು ಮಾತಾಡ್ತಿದ್ಯಾ ಕೀರ್ತಿ ನೀನು? ಸಾಕಾಗಿದೆ ಅಂದರೆ ಏನು ಅರ್ಥ ಅಂತ ವೈಷ್ಣು ಪ್ರಶ್ನೆ ಮಾಡ್ತಿದ್ದಾಗೆ ಕಾರುಣ್ಯ ಬರ್ತಾರೆ. ದಯವಿಟ್ಟು ವೈಷ್ಣು, ನಿನ್ನೆ ಏನೇನು ನಡೀತು ಅಲ್ಲಿಂದಾಗಿ ಇವಳಿಗೆ ತುಂಬಾ ಪ್ರೆಷರ್ ಆಗಿದೆ, ದಯವಿಟ್ಟು ಅವಳನ್ನು ಅವಳ ಪಾಡಿಗೆ ಇರೋಕೆ ಬಿಟ್ಟು ಬಿಡು ಅಂತಿದ್ದಾರೆ. ಹೇಗಂಟೆ ಬಿಡೋಕ್ಕಾಗುತ್ತೆ? ನಮ್ಮ ಮನೇಲಿ ನೆಮ್ಮದಿ ಇಲ್ಲ, ನನ್ನ ಮನಸ್ಸಲ್ಲಿ ನೆಮ್ಮದಿ ಇಲ್ಲ, ನಮ್ಮಮ್ಮ ಏನೋ ತಪ್ಪು ಮಾಡಿದ್ರು, ಆದರೆ ನನಗೆ ಯಾಕೆ ಶಿಕ್ಷೆ ಕೊಡ್ತಿದ್ದಾಳೆ ಈ ಕಡೆ ಕೀರ್ತಿ ಅಂತದಾಗೆ ಕೀರ್ತಿ ಅಪ್ಕೊಂಡ್ಬಿಡ್ತಾಳೆ ವೈಷ್ಣವ್ನ. ಅಪ್ಕೊಂಡು ಸಮಾಧಾನ ಮಾಡೋಕೆ ಮುಂದಾಗ್ತಿದ್ರೆ ಈ ಕಡೆ ವೈಷ್ಣವ್ ಕೀರ್ತಿನ ತಳ್ಳಿ ಸಮಾಧಾನ ಮಾಡೋಕೆ ಬರ್ತಿದ್ಯಾ, ಇದೇ ಅಲ್ವಾ ಯಾವಾಗಲೂ ಮಾಡೋದು, ಮಗುನು ತೂಗೋದು, ತೊಟ್ಲುನು ತೂಗೋದು, ಮಗುನು ಚೂಟೋ ಕೆಲಸನೇ, ಈಗಲೂ ಕೂಡ ಕನ್ವಿನ್ಸ್ ಮಾಡೋಕೆ ಬರ್ತಿದ್ಯಲ್ಲ, ಮೊದಲು ನಮ್ಮಮ್ಮನ ಬಿಡಿಸು ಅಂತ ಹೇಳ್ತಿದ್ದಾರೆ. ಈ ಕಡೆ ಕೀರ್ತಿಗೆ ತುಂಬ ಕೋಪ ಬಂದ್ಬಿಡುತ್ತೆ ವೈಷ್ಣವ್ ಆ ರೀತಿ ಮಾತನಾಡಿದ್ದು. ಅದೇ ಕಾರಣಕ್ಕೆ ಇಲ್ಲಿ ಕೋಪ ಮಾಡ್ಕೊಂಡಂತ ಕೀರ್ತಿ ಅಲ್ಲಿಂದ ಹೊರಟ್ರೆ ಈ ಕಡೆ ಸುಪ್ರೀತ್ ಅವ್ರನ್ನ ಅಂಕಿತ್ ಬಂದು ಪ್ರಶ್ನೆ ಮಾಡ್ತಿದ್ದಾನೆ. ಆಲ್ರೆಡಿ ತುಂಬ ನೋವಲ್ಲಿದ್ದಾರೆ ಸುಪ್ರೀತ, ಅಣ್ಣನ ಮಾತನ್ನ ನೆನೆಸ್ಕೊಂಡಿದ್ದ. ಈ ಕಡೆ ಅಂಕಿತ್ ಕೂಡ ಬಂದು ಮಾವ ಯಾಕೆ ಆ ರೀತಿ ಹೇಳಿದ್ರು, ಅಸಹ್ಯಕ್ಕೆ ಹುಟ್ಟವ್ರ ಹಾಗೆ ಹೇಳಮ್ಮ, ಹಾಗಿದ್ರೆ ನಾನು ಅನ್ಯಾಯಕ್ಕೆ ಹುಟ್ಟವನ ಅಂತ ಕೇಳ್ತಿದ್ದಾನೆ ಅಂಕಿತ. ಏನು ಮಾತಾಡ್ತಿದ್ಯಾ, ನಿನಗೆ ನಿಮ್ಮಮ್ಮನ ಮೇಲೆ ನಂಬಿಕೆ ಇಡು ಅಂಕಿತ್, ಯಾವುದೇ ಕಾರಣಕ್ಕೂ ನಿಮ್ಮಮ್ಮ ತಪ್ಪು ಮಾಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಹೌದಾ, ಕಾವೇರಿ ಅತ್ತೆ ನಿಜವಾಗ್ಲೂ ನಮ್ಗೆ ಆಶ್ರಯ ಕೊಟ್ಟಿದ್ದಾರೆ. ಇವತ್ತು ನಾವು ಈ ಲೈಫ್ ಲೀಡ್ ಮಾಡ್ತಿದ್ದೀವಿ ಅಂದರೆ ಅದಕ್ಕೆ ಕಾರಣ ಕಾವೇರಿ ಅತ್ತೆನೇ. ನೀನು ಯಾಕೆ ಕಾವೇರಿ ಅತ್ತೆ ಪರ ನಿಂತ್ಕೊಳ್ಳಿಲ್ಲ? ಇವತ್ತು ಕೂಡ ಕೀರ್ತಿ ಅಕ್ಕನ ಪರ ನೀನು ನಿಂತ್ಕೊಂಡೆ, ಕಾವೇರಿ ಅತ್ತೆ ಜೈಲಿಗೆ ಕಳಿಸ್ದೆ, ಕಾವೇರಿ ಅತ್ತೆಗೆ ಶಿಕ್ಷೆ ಆಗಲಿ ಅಂತ ನೋಡ್ತಿದ್ಯಾ? ನಮಗೆ ಒಳ್ಳೇದು ಬಯಸಿದವ್ರ ಬಗ್ಗೆ ಯಾರಾದರೂ ಈ ರೀತಿ ಅನ್ಕೋತಾರ ಅಂದಾಗ ಯಾರು ಯಾರ ಮನೆ ಈ ಮನೆ ಕರ್ಕೊಂಡು ಬಂದಿದ್ದು ಯಾರು ಅಲ್ಲ. ನೋಡೋಕೆ ಎಲ್ಲ ಕೂಡ ಹಾಗೆ ಅನ್ಸುತ್ತೆ, ಆದರೆ ಅದರಿಂದ ಇರೋ ಸತ್ಯವನೇ ಬೇರೆ. ಹೌದು ಅಂಕಿತ್, ಒಂದು ಮಾತು ಕೇಳ್ತೀನಿ, ನಿನಗೇನೋ ನನ್ನ ಬಗ್ಗೆ ಪ್ರೀತಿ ಗೌರವ ಎಲ್ಲ ಓಕೆ ಒಪ್ಕೋತೀನಿ, ಆದರೆ ನಿಮ್ಮ ಅತ್ತಿಗೆ ಮೇಲೆ ನಿನಗೆ ಅಭಿಮಾನ ಇದೆ ಅಲ್ವಾ? ನಿಮ್ಮ ಅತ್ತಿಗೆ ಸಾವಿಗೆ ನಿಮ್ಮ ಅತ್ತೆ ಕಾರಣ ಅಲ್ಲ, ಅದಕ್ಕೆ ನಂತ್ಯ ಅಂದ ತಕ್ಷಣ ಗಂಗಕ್ಕ ಕೂಡ ಅಲ್ಲೇ ಇರ್ತಾರೆ. ಅಂಕಿತ ಗಂಗಕ್ಕ ಎಲ್ಲ ಕೂಡ ಶಾಕ್ ಆಗ್ತಾರೆ. ಫೈನಲಿ ಇಲ್ಲಿ ಏನನ್ನ ಕೂಡ ಅಷ್ಟು ಕ್ಲಿಯರ್ ಕಟ್ಟಾಗಿ ಹೇಳೋಕೆ ಸುಪ್ರೀತ್ ಅವರು ಮುಂದಾಗೋದಿಲ್ಲ. ಬಟ್ ಇಲ್ಲಿ ವೈಷ್ಣವ್ ಕೀರ್ತಿ ರೂಮ್ಗೂ ಕೂಡ ಹೋಗ್ತಾರೆ. ಕೀರ್ತಿ ರೂಮ್ಗೂ ಹೋಗಿದ್ದ ಈ ಕಡೆ ರಾಣಿ ಬೊಂಬೆ ನೋಡ್ಬಿಡ್ತಾರೆ. ಇದು ಲಕ್ಷ್ಮಿಯವ್ರ ರಾಣಿ ಬೊಂಬೆ ಅಲ್ವಾ ಅಂತಿದ್ದಾಗೆ ಕೀರ್ತಿ ರಾಣಿ ಬೊಂಬೆನ ಕಿತ್ಕೋತಾಳೆ. ಕಿತ್ಕೊಂಡಿದ್ದ ಇದು ನಂದು ಅಂತಿದ್ರೆ ಇಲ್ಲ, ಅದು ಲಕ್ಷ್ಮಿಯವ್ರ ರಾಣಿ ಬೊಂಬೆ ನಿನ್ನ ಹತ್ರ ಯಾಕಿದೆ ಅಂತ ಕೇಳ್ತಿದ್ದಾರೆ ಈ ಕಡೆ ವೈಷ್ಣು. ಆದರೆ ನಡುವೆ ಕಾರುಣ್ಯವ್ರು ಬಂದಿದ್ದೆ, ನೋಡು ವೈಷ್ಣು, ಅದು ಕೀರ್ತಿದೆ ರಾಣಿ ಬೊಂಬೆ, ಲಕ್ಷ್ಮಿ ಹತ್ರ ಇರೋ ರಾಣಿ ಬೊಂಬೆ ನೋಡಿ ನನಗೂ ಕೂಡ ಇದೇ ರೀತಿ ರಾಣಿ ಬೊಂಬೆ ಬೇಕು ಅಂತ ಕೇಳ್ಕೊಂಡಿದ್ಲು, ಅದಕ್ಕೆ ನಾನು ತಂದ್ಕೊಟ್ಟಿದ್ದೆ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಕಾರುಣ್ಯ ಅವ್ರ ಮಾತನ್ನ ವೈಷ್ಣವ್ ನಂಬೋದಕ್ಕೆ ರೆಡಿ ಇಲ್ಲ. ಇಲ್ಲ, ಖಂಡಿತ ಇಲ್ಲ, ನೀವು ಸುಳ್ಳು ಹೇಳ್ತಿದ್ರ ಆಂಟಿ, ಇದು ಲಕ್ಷ್ಮೀ ರಾಣಿ ಬೊಮ್ಮೆನೆ ಅಂತ ಹೇಳಿ ಕಿತ್ಕೊಂಡ್ಬಿಡ್ತಾನೆ. ಕಿತ್ಕೊಂಡಿದ್ದೆ ನೋಡ್ತಿದ್ದಾನೆ, ಅಬ್ಸರ್ವ್ ಮಾಡ್ತಿದ್ದಾನೆ. ಹಾಗಿದ್ರೆ ಅದು ಲಕ್ಷ್ಮೀ ರಾಣಿ ಬೊಂಬೆ ಅಲ್ವಾ, ಕೀರ್ತಿ ರಾಣಿ ಬೊಂಬೆನಾ? ಹಾಗಿದ್ರೆ ಕಾರುಣ್ಯವ್ರು ನಿಜವಾಗ್ಲೂ ಕೀರ್ತಿಗೆ ತಂದ್ಕೊಟ್ಟಿದ್ರ? ಏನಿದು ಎಲ್ಲ ಕಡೆ ಬಂದು ಕೀರ್ತಿನ ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಕಾರುಣ್ಯ. ಇದನ್ನೆಲ್ಲ ನೋಡ್ತಿದ್ರೆ ಇದರಲ್ಲಿ ಕಾರುಣ್ಯವ್ರು ಕೂಡ ಪಾಲ್ದಾರರಾಗಿದ್ದಾರೆ ಅಂತ ಅನ್ನಿಸ್ತದೆ. ಇಲ್ಲಿ ಆ ಕರಾಳ ರಾತ್ರಿ ಎಂದು ಕೀರ್ತಿ ರೂಪದ ಒಬ್ಬ ಹುಡುಗಿ ಲಕ್ಷ್ಮಿ ಕೈಗೆ ಸಿಕ್ಕಿದ್ದಾರೆ. ಆಕೆಯನ್ನು ಇಟ್ಕೊಂಡು ಕಾವೇರಿಗೆ ಶಿಕ್ಷೆ ಕೊಡಿಸ್ಬೇಕು, ಕೀರ್ತಿ ನ್ಯಾಯಗೆ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಅಂದ್ಕೊಂಡಿದ್ದೆ. ಸುಪ್ರೀತಾ ಅವ್ರ ಜೊತೆ ಕೈ ಜೋಡಿಸಿ ಇಷ್ಟೆಲ್ಲ ಮಾಡ್ತಿದ್ದಾರೆ. ಹಾಗಿದ್ರೆ ಇನ್ನೂ ಕೂಡ ಲಕ್ಷ್ಮಿ ಎಲ್ಲಿದ್ದಾರೆ? ಇನ್ನೂ ಕೂಡ ಆಶ್ರಮದಲ್ಲಿ ಇರೋ ಚಾನ್ಸಸ್ ಇದೆ. ಇಲ್ಲಿ ಲಕ್ಷ್ಮಿ ಎಲ್ಲವನ್ನ ಕೂಡ ಮೀರಿ ಮತ್ತಿನ್ನೇನೋ ಮಾಡೋಕೆ ಹೊರಟಿದ್ದಾರೆ. ಆದರೆ ಕಾವೇರಿಗೆ ಅದರ ಒಂದು ಸುಳಿವು ಕೂಡ ಇಲ್ಲ, ಏನಾಗ್ತದೆ ತನ್ನ ಬದುಕಿನಲ್ಲಿ ಅಂತ, ಲಕ್ಷ್ಮಿ ಇಷ್ಟೆಲ್ಲ ಮಾಡ್ತಿದ್ದಾಳೆ ಅಂತ. ಇಲ್ಲಿ ಲಕ್ಷ್ಮಿನೇ ಇದೆಲ್ಲದರ ಮಾಸ್ಟರ್ ಮೈಂಡ್ ಆಗಿದ್ದಾಳೆ. ಹಾಗಿದ್ರೆ ಬಂದಿರೋದು ಕೀರ್ತಿನೇ ಅಲ್ವಾ? ಅಥವಾ ನಿಜವಾಗ್ಲೂ ಕೂಡ ಕೀರ್ತಿ ಆಗಿದ್ದು ಆಕೆಗೆ ಎಲ್ಲವೂ ಕೂಡ ಮರ್ತು ಹೋಗಿದ್ಯಾ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕಾಗಿದೆ. ಅದರ ನಡುವೆ ಲಾಯರ್ ಕಾವೇರಿನ ಭೇಟಿ ಮಾಡೋಕೆ ಹೋಗಿದ್ದಾರೆ. ಕಾವೇರಿ ಹತ್ರ ಹೋಗಿದ್ದೆ, ನನಗೆಲ್ಲ ಕೂಡ ಗೊತ್ತಿದೆ ನೀವು ಸುಳ್ಳು ಹೇಳ್ತಿದ್ರ ಅಂತ, ನಿಜ ನಾವು ಒಪ್ಕೊಂಬಿಡಿ ಅಂತಿದ್ರೆ ಹೌದು, ನಾನು ಕೀರ್ತಿನ ಬೆಟ್ಟದಿಂದ ತಳ್ಳಿಬಿಟ್ಟೆ, ಅವಳು ಬೆಟ್ಟದಿಂದ ಬಿದ್ದೋಗ್ಬಿಟ್ಲು, ಅವಳು ಸತ್ಲು ಅಂತ ಸಂಸ್ಕಾರ ಕೂಡ ಮಾಡಿದ್ವಿ, ಆದರೆ ಅವಳು ಈಗ ಬದುಕು ಬಂದಿದ್ದಾಳೆ, ನಾನು ಅವಳನ್ನು ತಳ್ಳಿದ್ ನಿಜ ಅಂತಾರೆ. ಹಾಗಿದ್ರೆ ಲಕ್ಷ್ಮಿಗೆ ಏನು ಮಾಡಿದ್ರಿ ಅಂತ ಕೇಳ್ತಿದ್ದಾಗೆ ಕಾವೇರಿ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಫೈನಲಿ ಕಾವೇರಿಯಿಂದ ಸತ್ಯವನ್ನ ಬಾಯ್ ಬಿಡಿಸೇ ಬಿಟ್ರು ಲಾಯರ್. ಹಾಗಿದ್ರೆ ಇಲ್ಲೂ ಕೂಡ ಲಾಯರ್ ಲಕ್ಷ್ಮಿ ಜೊತೆ ಕೈ ಜೋಡಿಸಿದಾರ. ಲಕ್ಷ್ಮಿ ಜೊತೆ ಕೈ ಜೋಡಿಸದೆ ಈ ಕಡೆ ಎಲ್ಲರ ಮುಂದೆ ಕಾವೇರಿ ಮುಖವಾಡನ ಬಟಾ ಬಯಲು ಮಾಡಬೇಕು ಅಂತ ವೇಟ್ ಮಾಡ್ತಿದ್ದಾರೆ. ಅಥವಾ ಇಲ್ಲಿ ಕಾವೇರಿ ಪರ ಲಾಯರ್ ಕಾವೇರಿ ಹತ್ರ ಸತ್ಯ ತಿಳ್ಕೊಂಡಿದ್ದೆ ಹೋರಾಟಕ್ಕೆ ಮುನ್ನುಗ್ತಾರ? ಏನಾಗಬಹುದು? ಈ ಕಡೆ ಲಾಯರ್ನ ಒಂದು ಕೆಡ್ಡಾಕೆ ಬಿದ್ದೇ ಬಿಟ್ರ ಕಾವೇರಿ? ಇಲ್ಲಿ ಕಾವೇರಿ ವಿರುದ್ಧನೇ ನಿಂತ್ಕೋತಾರ ಲಾಯರ್? ಲಕ್ಷ್ಮಿಯಲ್ಲಿ ಲಕ್ಷ್ಮಿ ಬರೋದು ಕೋರ್ಟ್ಗೆನಾ? ಕೋರ್ಟಿನ ಕಟಕಟೆಯಲ್ಲಿ ನ್ಯಾಯ ಅನ್ನೋದು ಕಾವೇರಿ ಪರ ವಾಲ್ತಾ ಇದ್ದಾಗ ಲಕ್ಷ್ಮಿ ಜಬರ್ದಸ್ತ್ ಎಂಟ್ರಿ ಕೊಡೋದ್ರ ಮುಖಾಂತರ ಬಿಗ್ ಶಾಕ್ ಕೊಡ್ತಾರೆ ಎಲ್ರಿಗೂ ಕೂಡ. ಹಾಗಿದ್ರೆ ಏನಾಗಬಹುದು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.